ಸರ್, ಇಷ್ಟೆಲ್ಲ ಇಷ್ಟು ವರ್ಷಗಳ ಈ ಕೃಷಿಯಲ್ಲಿ ನನಗೊಂದು ದೊಡ್ಡ ರೆಕಗ್ನಿಷನ್ ಬೇಕಿತ್ತು, ನನಗೊಂದು ಅವಾರ್ಡ್ ಬೇಕು, ಬರಬೇಕಿತ್ತು, ಈ ಥರದ್ದೆಲ್ಲ ಏನಾದರೂ ಮನಸ್ಸಲ್ಲಿದೆಯಾ?
ಹೇಳಿ. ಹರೀಶ್ ಸರ್, ನಿಜವಾಗ್ಲೂ ಹೇಳಿದ್ರೆ ನೀವು, ನಾನು ಅವಾರ್ಡ್ ವಿರೋಧಿ ರೀ. ಯಾಕೆ ವಿರೋಧಿ ಅಂತಂದ್ರೆ, ಅದು ಆ ಅವಾರ್ಡು, ಅದೇನು ಪುರಸ್ಕಾರ, ಆ ಪ್ರಶಸ್ತಿ ಅವನು ಕಟ್ಟಿ ಹಾಕುತ್ತೇನೋ ಅಂತ ನನಗೆ ಅನುಮಾನ.
ಹಾಂ.
ಮತ್ತು ಅದು ಜವಾಬ್ದಾರಿಯನ್ನು ಹೆಚ್ಚಿಸುತ್ತೆ ಅಂಥೇಳಿ ಎಲ್ಲರೂ ಮಾತಾಡ್ತಾರೆ ರೀ. ಆ ಜವಾಬ್ದಾರಿ ಹೆಚ್ಚೋಕ್ಕಿಂತ ಅವನು ಅಲ್ಲಿಗೆ ಸಮಾಪ್ತಿ ಆಗ್ತಾನೇನೋ ಅಂತ ನನಗೆ ಅನುಮಾನ ರೀ. ಈಗ ನೋಡ್ರಿ, ಎಲ್ಲೋ ಹೋದಾಗ ರಾಜ್ಯ ಸರ್ಕಾರ ಪ್ರಶಸ್ತಿ ಪುರಸ್ಕೃತ, ಪದ್ಮಶ್ರೀ, ಪದ್ಮವಿಭೂಷಣ ಹೇಳ್ತಾರೆ ರೀ. ಆ ಏನು ಯಾವುದೇ ಪ್ರಶಸ್ತಿ ಪುರಸ್ಕಾರಗಳು ಅವನಲ್ಲಿ ಬದಲಾವಣೆ ಏನು ತರೋದಿಲ್ಲಲ್ಲ ರೀ. ಅವನು ಅವನೇ ಇರ್ತಾನೆ ರೀ, ಅವನೇ ಇರ್ತಾನೆ. ಆ ಪ್ರಶಸ್ತಿಗಳು ಅವನು ಬೆಳೆಸೋದಿಲ್ಲ ರೀ. ಜವಾಬ್ದಾರಿ ಅಂತ ಜವಾಬ್ದಾರಿ ಏನು ಜವಾಬ್ದಾರಿ ಬೆಳೆದು ಬಿಟ್ಟಿದ್ದಾನೆ, ಆಕರ್ಷಿತ ವ್ಯಕ್ತಿ ಆಗಿದ್ದಾನೆ, ಜನಗಳನ್ನ ಸಂಪಾದನೆ ಮಾಡಿದ್ದಾನೆ, ಮತ್ತು ಅಭಿಮಾನಿಗಳನ್ನ ಹುಟ್ಟಿಸಿದ್ದಾನೆ ರೀ. ಜೊತೆಗೆ ಏನಂತಂದ್ರೆ ರೀ, ಅವಂದು ಏನು ತಗೋಬೇಕೆಲ್ಲ ಆಸ್ವಾದನೆ ಆಗಿರ್ತದೆ, ತೊಗೊಂಡಿರ್ತಾರೆ ರೀ.